ಹೆಲೋ ಎವ್ರಿವನ್, 35ನೇ ಪ್ರಶ್ನೆಯನ್ನು ನೋಡೋಣ. ಸ್ಥಾನಪಲ್ಲಟ ಕ್ರಿಯೆ ಎಂದರೇನು? ಒಂದು ಉದಾಹರಣೆ ಕೊಡಿ ಅಂತ ಇರೋದು 35ನೇ ಪ್ರಶ್ನೆ. ಸೊ ಸ್ಥಾನಪಲ್ಲಟ ಕ್ರಿಯೆ ಅಂದ್ರೆ ಏನಾಗಿರತ್ತೆ? ಇಲ್ಲೂ ಎರಡು ಪ್ರತಿವರ್ತಕಗಳು ವರ್ತಿಸಿ ನಮ್ಗೆ ಉತ್ಪನ್ನ ಸಿಗ್ತಾ ಇರತ್ತೆ. ರಾಸಾಯನಿಕ ಕ್ರಿಯೆ ಇದು ಒಂದು ಕೂಡ, ಹೌದಾ? ಒಂದು ಬಗೆಯ ರಾಸಾಯನಿಕ ಕ್ರಿಯೆ. ಆದ್ರೆ ಇಲ್ಲಿ ಒಂದು ಸಂಯುಕ್ತ ಮತ್ತೆ ಒಂದು ಧಾತು ಪರಸ್ಪರ ವರ್ತಿಸ್ತಾ ಇರತ್ತೆ. ಆ ಪ್ರತಿವರ್ತಕದಲ್ಲಿರುವಂತಹ ಒಂದು ಧಾತುವಿನ ಕ್ರಿಯಾಶೀಲತೆ ಸಂಯುಕ್ತದಲ್ಲಿರುವಂತಹ ಧಾತುವಿನ ಕ್ರಿಯಾಶೀಲತೆಗಿಂತ ಜಾಸ್ತಿ ಇದ್ದಾಗ ಆ ಧಾತು ಸಂಯುಕ್ತದಲ್ಲಿರುವಂತಹ ಧಾತುವಿನ ಸ್ಥಾನ ಪಲ್ಲಟವನ್ನ ಮಾಡಿ ನಮಗೆ ಉತ್ಪನ್ನ ಭಾಗದಲ್ಲಿ ಹೊಸ ಒಂದು ಸಂಯುಕ್ತ ಸಿಗತ್ತೆ. ಹಾಗೆ ಮುಂಚಿನ ಪ್ರತಿವರ್ತಕದಲ್ಲಿದ್ದಂತಹ ಸ್ಥಾನ ಪಲ್ಲಟಗೊಂಡಂತಹ ಧಾತು ನಮ್ಗೆ ಇನ್ನೊಂದು ಉತ್ಪನ್ನವಾಗಿ ಸಿಗತ್ತೆ. ಇದು ಸ್ಥಾನಪಲ್ಲಟ ಕ್ರಿಯೆ ಯಾವುದನ್ನ ಆಧರಿಸಿದೆ? ಕ್ರಿಯಾಶೀಲತೆ, ಧಾತುಗಳ ಕ್ರಿಯಾಶೀಲತೆಯನ್ನ ಆಧರಿಸಿ ಸ್ಥಾನಪಲ್ಲಟ ಆಗತ್ತೆ ಮಕ್ಕಳೇ. ಸೊ ಒಂದು ವೇಳೆ ಇಲ್ಲಿ ನಾವು ಸಾಮಾನ್ಯ ಸಮೀಕರಣವನ್ನ ನೋಡಿದಾಗ A plus BC ಅನ್ನೋದಿದೆ, ಹೌದಾ? ಒಂದು ವೇಳೆ ಎ ಯ ಕ್ರಿಯಾಶೀಲತೆ ಜಾಸ್ತಿ ಇದ್ರೆ ಅದೇನ್ ಮಾಡತ್ತೆ? ಬಿ ಅನ್ನುವಂತಹ ಧಾತುವನ್ನ ಸ್ಥಾನ ಪಲ್ಲಟಗೊಳಿಸಿ ಅದರ ಜಾಗದಲ್ಲಿ ಎ ಹೋಗಿ ಕುತ್ಕೊಳ್ಳುತ್ತೆ. ಅದಕ್ಕೆ ನಮಗೆ AC ಅನ್ನುವಂತಹ ಒಂದು ಹೊಸ ಉತ್ಪನ್ನ, ಹೊಸ ಸಂಯುಕ್ತ ಸಿಗೋದು. ಹಾಗೆ ಇಲ್ಲಿ ಮೂಲ BC ಯಲ್ಲಿದ್ದಂತಹ ಬಿ ಧಾತು ನಮ್ಗೆ ಹೀಗೆ ಸ್ಥಾನ ಪಲ್ಲಟ ಆಗಿ ಧಾತುವಿನ ರೂಪದಲ್ಲಿ ಸಿಗತ್ತೆ. ಇದಕ್ಕೆ ಉದಾಹರಣೆಯನ್ನ ನೋಡೋದಿದ್ರೆ ಸತು ಮತ್ತೆ ಕಾಪರ್ ಸಲ್ಫೇಟ್ ಇದೆರಡೂ ಪರಸ್ಪರ ವರ್ತಿಸಿದಾಗ ಇಲ್ಲಿ ಸತುವಿನ ಕ್ರಿಯಾಶೀಲತೆ ತಾಮ್ರದ ಕ್ರಿಯಾಶೀಲತೆಗಿಂತ ಜಾಸ್ತಿ. ಏನು ಕ್ರಿಯಾಶೀಲತೆ? ಹಾಗಾಗಿ ಇಲ್ಲಿ ಏನಾಗತ್ತೆ, ಸುಲಭವಾಗಿ ಸತು ತಾಮ್ರದ ಸ್ಥಾನ ಪಲ್ಲಟವನ್ನ ಮಾಡಿ ಅದರ ಜಾಗದಲ್ಲಿ ಸತು ಹೋಗಿ ಕುತ್ಕೊಂಡು ಸತುವಿನ ಸಲ್ಫೇಟ್, ಇದು ಹೊಸ ಸಂಯುಕ್ತ ನಮಗೆ ಉತ್ಪನ್ನವಾಗಿ ಸಿಗ್ತಾ ಇರೋದು. ಹಾಗೆ ಇಲ್ಲಿದ್ದಂತಹ ತಾಮ್ರದ ಸ್ಥಾನ ಪಲ್ಲಟ ಆಗಿ ನಮ್ಗೆ ಇಲ್ಲಿ ತಾಮ್ರದ ಧಾತುಗಳು ಸಿಗತ್ತೆ, ಆಯ್ತಾ?